ಹಾಯ್ ಫ್ರೆಂಡ್ಸ್, ನೋಡಿ 25 ಇಂಚು ತೋಳಿನ ಉದ್ದ ಯಾವ ರೀತಿ ಕಟ್ ಮಾಡೋದು ಅಂತ ನೋಡಿ. ಬಟ್ಟೆ ಈ ಥರ 4 ಫೋಲ್ಡ್ ಮಾಡಿ ಹಾಕ್ಕೊಳ್ಬೇಕು. ಓಪನ್ನು ನಮಗೆ ಆಪೋಸಿಟ್ ಇರಬೇಕು. ನೋಡಿ ಈ ಥರ ಹಾಕ್ಕೊಂಡು ನೋಡಿ, ಉದ್ದ 25 ಇದೆ. ಅನಾರ್ಕಲಿ ಡ್ರೆಸ್ಗೆ ಸ್ಲೀವ್ಸ್ ಕಟ್ಟಿಂಗು 1 ಇಂಚ್ ಹೋದರೂ 24 ರೆಡಿ ಸಿಗುತ್ತೆ. ನೋಡಿ ಎರಡು ಸೈಡು ಅಷ್ಟೇ 25ಕ್ಕೆ ನಾನು ರೆಡಿ ಕಟ್ ಮಾಡಿದ್ದೀನಿ. ನೋಡಿ ತೋಳಿನ ಲೂಸು 5 ಇದೆ. ಮಾರ್ಜಿನ್ಗೆ 1.5 ಅಥವಾ 2 ಇಂಚ್ ಇಟ್ಕೊಳ್ಬೇಕು. ನಿಮಗೆ ಬಟ್ಟೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ದಪ್ಪ ಇದ್ದರೆ 2 ಇಂಚ್ ಇಟ್ಕೊಳ್ಳಿ. ನೋಡಿ ಇಲ್ಲಿ ಡೌನು 3.5ಗೆ ಇಟ್ಟಿದ್ದೀನಿ. ಮತ್ತು ನೋಡಿ ಇಲ್ಲಿ 1.5ಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ನಾವು ಈ ಥರ ಶೇಪ್ ತೆಗಿಯುವಾಗ. ಮತ್ತು ನೋಡಿ ಆರ್ಮಲ್ ಲೂಸು ನಾನು 8.25ಗೆ ಇಟ್ಟಿದ್ದೀನಿ. ಮಾರ್ಜಿನ್ಗೆ 2 ಇಂಚು. ನೋಡಿ ಎಲ್ಲ ಮಾರ್ಕ್ ಮಾಡಿ ಇಟ್ಟಿದ್ದೀನಿ. ನೋಡಿ ಈ ಥರ ಶೇಪ್ ತಗೊಳ್ಬೇಕು. ಫ್ರಂಟು ಅಷ್ಟೇ 2 ಲೇಯರ್ ಈ ಥರ ತಗೊಂಡು ಫ್ರಂಟದು ಶೇಪ್ ಅದು ನೋಡಿ ರೆಡಿ ಇದೆ. ಈಗ ಕಟ್ ಮಾಡ್ತಾಯಿದ್ದೀನಿ. ತುಂಬ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ ಇದು ಅನಾರ್ಕಲಿ ಡ್ರೆಸ್ದು. ಡ್ರೆಸ್ಗೆಲ್ಲ ಉದ್ದ ಸ್ಲೀವ್ಸ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ನೀಟಾಗಿ ಈ ಥರ ಕಟ್ ಮಾಡಿ ತೆಗಿಬೇಕು. ಸ್ಲೀವ್ಸ್ಗೆಲ್ಲ ಇದಕ್ಕೆಲ್ಲ ಏನು ಲೈನಿಂಗ್ ಹಾಕೋ ಅವಶ್ಯಕತೆ ಇಲ್ಲ. ಡ್ರೆಸ್ಗೆಲ್ಲ ಅದೇ ಥರ ಇದ್ದರೆ ಚೆನ್ನಾಗಿರುತ್ತೆ, ಲೈನಿಂಗ್ ಹಾಕ್ಬಾರ್ದು. ಬ್ಲೌಸ್ಗೆಲ್ಲ ಹಾಕ್ಕೊಂಡಂಗೆ ನೋಡಿ ಈ ಥರ ಒಂದು ನಾಚ್ ಹಾಕ್ಕೊಳ್ಬೇಕು. ನಾವೆಲ್ಲಿ ಫಿಟ್ಟಿಂಗಿಗೆ ಮಾರ್ಕ್ ಮಾಡಿರ್ತೀವಿ ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ನೋಡಿ ಒಂದು 2 ಲೇಯರ್ ಮೇಲೆ ತೆಗೆದು ಈ ಥರ ಫ್ರಂಟ್ ಶೇಪ್ ತೆಗಿಬೇಕು. ಈ ಥರ ಶೇಪ್ ತೆಗಿಯೋದ್ರಿಂದನೇ ನಮಗೆ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ತೆಗಿಬೇಕು ಶೇಪ್ ಅನ್ನೋದು. ನೋಡಿ ಕರೆಕ್ಟಾಗಿ ಬಂದಿದೆ. ನೋಡಿ ಸ್ಟಿಚ್ ಮಾಡಿದ್ಮೇಲೆ ಕರೆಕ್ಟ್ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಬ್ಲೌಸ್ಗಿಂತ ತುಂಬ ಚೆನ್ನಾಗಿ ಒಂದು ಅರ್ಧ ಇಂಚಷ್ಟು ಲೂಸ್ ಇದ್ದರೆ ಚೆನ್ನಾಗಿರುತ್ತೆ. ಬ್ಲೌಸಷ್ಟು ಫಿಟ್ಟಿಂಗ್ ಬೇಡ ಡ್ರೆಸ್ಗಳಿಗೆಲ್ಲ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಹಾಕ್ಕೊಂಡು ನೋಡಿದ್ರು ಅಷ್ಟೇ ಈಸಿಯಾಗೆ ಕಟ್ ಮಾಡ್ಕೊಳ್ಬೋದು. Thank you friends.